Guys, welcome back to my YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನನ್ನ ಫೇವ್ರೆಟ್ ಅಂದರೆ ನಾನ್ ವೆಜ್ಜಲ್ಲಿ ನಾನು ನಾರ್ಮಲಾಗಿ ಫಿಶ್ ಇಷ್ಟಪಡಲ್ಲ, ಬಟ್ ನಾನು ಇಷ್ಟಪಡೋದು ಕೆರೆ ಮೀನು. Because ಅದು ಕಂಡ ಕಂಡ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೆ ಇವತ್ತು ನಮ್ಮ ತಾತಂಗೆ ಹೇಳಿ ನಾನು ಕೆರೆ ಮೀನು ತರಿಸಿದ್ದೀನಿ. ನಮ್ಮ ತಾತ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೈ. ಸೊ ಅದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವೀಡಿಯೋನಲ್ಲಿ ನಾನು ತೋರಿಸ್ಕೊಡ್ತೀನಿ. ಸೊ ಬನ್ನಿ, ನಮ್ಮ ತಾತ ಒಂದು 1 kg ಅಷ್ಟೇನೋ ತಂದಿದ್ದಾರೆ. ಅದನ್ನು ಹೆಂಗೆ ಕ್ಲೀನ್ ಮಾಡ್ತಾರೆ ಏನು ಫುಲ್ ರೆಸಿಪಿ ಇದರಲ್ಲಿ ನಾನು ನಿಮ್ಮ ಜೊತೆ ತೋರಿಸ್ತೀನಿ. ಹಾಂ ಹಾಂ.
ನಾನು ಹೇಳ್ದಾಗೆ ಫಸ್ಟು ನಮ್ಮ ತಾತ ಈ ಥರ ಎಲ್ಲ ಮೀನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದರೊಳಗಡೆ ಇರೋ ಕಸ ಎಲ್ಲ ಫುಲ್ಲು ಕ್ಲೀನಾಗಿ ತಕ್ಕೊಂಡು ಕ್ಲೀನ್ ಮಾಡಿಬಿಡ್ತಾರೆ. ನಾನು ನೀರು ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ನಮ್ಮ ತಾತನ ಜೊತೆ ಕುತ್ಕೊಂಡು ನಾನು ಸಹ ಕ್ಲೀನ್ ಮಾಡ್ತಿದ್ದೆ. ಬಟ್ ಈ ಟೈಮ್ ನನಗಾಗಲ್ಲ ಅಂತೇಳಿ ಸ್ವಲ್ಪ ನೀರು ಹಾಕೋದು ಅದು ಇದು ಹೆಲ್ಪ್ ಮಾಡ್ತಾಯಿದ್ದೆ. ಬಟ್ ನಮ್ಮ ತಾತ ಒಬ್ಬರೇ ತೊಳಿತಾಯಿದ್ರು. ಬಟ್ ಅದು ಕೆರೆ ಮೀನಾಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ, ಯಾಕಂದರೆ ಒಬ್ಬರೇ ತೊಳೆಯೋದು ಅಷ್ಟೊಂದು ಈಸಿ ಎಲ್ಲ, ಜಾರ್ತಾ ಇರುತ್ತೆ. ಆದರೂ ನಮ್ಮ ತಾತ ಎಲ್ಲ ಒಬ್ಬರೇ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಅದು ಒಂದು 4ರಿಂದ 5 ಮೀನೇನೋ ಸಿಕ್ಕಿತ್ತು. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಈಗ ಒಂದು ಮೀನಲ್ಲಿ ಫ್ರೈ ಮಾಡೋದ್ರಿಂದ ನಾವು ಅದು ಚಿಕ್ಕ ಚಿಕ್ಕ ಪೀಸಾಗಿ ಮಾಡಬೇಕಲ್ವ, ಸೊ ಅದಕ್ಕೆ ಒಂದು ಮೀನಲ್ಲಿ 2 ಪೀಸ್ ಮಾಡ್ತಾಯಿದ್ದಾರೆ. ನಮ್ಮ ಸೈಡ್ ಅಂದರೆ ಈ ಸೈಡೆಲ್ಲ ಆಲ್ಮೋಸ್ಟ್ ಕೆರೆ ಮೀನೇ ತಿಂತಾರೆ. ಬಟ್ ನಮ್ಗೆ ಇದೇ ಅಭ್ಯಾಸ ಆಗಿರೋದ್ರಿಂದ ಈ ಮಂಗಳೂರಲ್ಲಿ ಸಮುದ್ರದ ಮೀನು ಅಷ್ಟೊಂದು ಇಷ್ಟ ಆಗಲ್ಲ ನನಗೆ. ಯಾಕಂದರೆ ಅದು ಟೇಸ್ಟೇ ಬೇರೆ ಥರ ಇರುತ್ತೆ. ಈ ಕೆರೆ ಮೀನಿಗೂ ಆ ಸಮುದ್ರದ ಮೀನಿಗೆ ತುಂಬಾ ವ್ಯತ್ಯಾಸ ಇರುತ್ತೆ. ಅಂದರೆ ನನಗೆ ಕೆರೆ ಮೀನಂದರೆ ತುಂಬ ಇಷ್ಟ. ಅದಕ್ಕೆ ಫ್ರೈ ತಿನ್ನಬೇಕಂತ ಅನ್ಸಿದ್ದಕ್ಕೆ ನಮ್ಮ ತಾತ ಬೆಳಿಗ್ಗೆ ಒಂದು 6:30ಗೇನೋ ಹೋಗಿ ಅಲ್ಲಿ ನಮ್ಮ ಊರ ಪಕ್ಕ ಒಂದು ಊರಿದೆ, ಕೆರೆ ಇದೆ, ಅಲ್ಲಿ ಡೈಲಿ ಬೆಳಿಗ್ಗೆ ಟೈಮ್ ಹಿಡಿದು ಮಾರ್ತಾರೆ ಮಾರ್ಕೆಟಿಗೆ ಬೇರೆಯವ್ರಿಗೆ. ಅಲ್ಲೋಗಿ ತೊಗೊಬಂದು ಈ ರೀತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದೆ. ನನಗೆ ಮೀನು ಕಟ್ ಮಾಡಬೇಕಂದ್ರೆ ತುಂಬ ಇಷ್ಟ, ಬಟ್ ನನಗೆ ಯಾರೂ ಕೊಡಲ್ಲ. ನಾನು ನಮ್ಮ ತಾತನ ಜೊತೆ ಕುತ್ಕೊಂಡು ಅದು ಬಾಲ ಎಲ್ಲ ಕಟ್ ಮಾಡಿ ನೀಟಾಗೆಲ್ಲ ಉಚ್ಕೊಡ್ತಿದ್ದೆ. ನೋಡಿ, ಈಗ ಕಟ್ ಮಾಡಬೇಕಾದ್ರೆ ಅದನ್ನು ಹಿಡ್ಕೋಬೇಕು, ಇಲ್ಲಾಂದರೆ ಅದು ಬೀಳ್ತಾ ಇರುತ್ತೆ. ಯಾಕಂದರೆ ಕೆರೆ ಮೀನಲ್ವಾ, ಪದೇ ಪದೇ ಅದು ಜಾರದು ತುಂಬ ಇರುತ್ತೆ. ಅದಕ್ಕೆ ಅದು ಹಿಡ್ಕೊಬೇಕು ಒಬ್ರು ಸಪೋರ್ಟಿಗೆ.
ಈ ರೀತಿಯಾಗಿ ಎರಡು ಪೀಸ್ ಮಾಡಿ ಎಲ್ಲ ಮೀನನ್ನು ನೀಟಾಗಿ ಮಾಡಿ ಇಡ್ತಿದ್ದಾರೆ. ಅದನ್ನು ಜಸ್ಟ್ ಎಣ್ಣೆಲಿ ಡೀಪ್ ಫ್ರೈ ಮಾಡೋದ್ರಿಂದ ಆ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಬೇಕು. ಇಲ್ಲಾಂದರೆ ನಾವು ಒಂದೊಂದು ಮೀನನ್ನೇ ಹಾಕೋದ್ರಿಂದ ಅದು ಬೇಯಲ್ಲ ಕರೆಕ್ಟಾಗಿ. ಈಗ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಈ ಥರ ಎರಡು ಪೀಸ್ ಮಾಡಿಟ್ಟಿದ್ದಾರೆ. ಇದನ್ನು ನಾವು ಸಂಜೆ ಮಾಡೋದ್ರಿಂದ ಈಗ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ, ಯಾಕಂದರೆ ಅದು ಈಚೆ ಕಡೆನೇ ಇಟ್ಟರೆ ಸ್ವಲ್ಪ ಸ್ಮೆಲ್ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ನಾನೀಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಈಗ ನೈಟ್ ಆಗಿದೆ, ನಮ್ಮ ತಾತ ರೆಸಿಪಿ ಮಾಡ್ತಾ ಇದ್ದಾರೆ ನೋಡಿ. ನಾರ್ಮಲಾಗಿ ನಾವು ಮಂಗಳೂರಲ್ಲಿ ಸ್ಪೈಸಸ್ನ ಚಿಲ್ಲಿ ಪೌಡರು, ಧನಿಯಾ ಅದು ಇದು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮಾಡಿಬಿಡ್ತೀವಿ. ಬಟ್ ನಮ್ಮ ತಾತ ಇಲ್ಲಿ ನೀರಲ್ಲಿ ಹಾಕ್ತಾ ಇದ್ದಾರೆ. ಫಸ್ಟು ಒಂದು ಬಟ್ಲಲ್ಲಿ ನೀರು ತೊಗೊಂಡು ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ಉಪ್ಪು ಮತ್ತು ಈ ಥರ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪ್ಯಾಕೆಟ್ ಬರುತ್ತೆ 10 ರುಪೀಸ್ದು ಅಷ್ಟು. ನೀವು ಎಷ್ಟು ಮೀನು ತಗೋತೀರಾ ಅಂದರೆ 1 kgಗಾದರೆ ನೀವು 2 ಪ್ಯಾಕೆಟ್ ಅಷ್ಟು ಹಾಕಬೇಕಾಗತ್ತೆ. ನಾವಿಲ್ಲಿ ಒಂದು ಅರ್ಧ kg ಅಷ್ಟು ತೊಗೊಂಡಿದ್ದೀವಿ ಅಷ್ಟೇ ಅಲ್ವಾ. ಸೊ ಅದಕ್ಕೆ ಒಂದು ಚಿಕ್ಕ ಪ್ಯಾಕೆಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ ನೀರೊಳಗಡೆ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದೆ. ಈ ರೀತಿಯಾಗಿ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೀರೊಳಗಡೆ ಹಾಕಿ ಮಿಕ್ಸ್ ಮಾಡಿ, ಆಮೇಲೆ ನಮಗೆ ಎಷ್ಟು ಖಾರ ಬೇಕಷ್ಟು ರುಚಿಗೆ ತಕ್ಕಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಬೇಕು. ಇದು ನಾವು ಮನೇಲೇ ಮಾಡಿರೋದನ್ನು ಹಾಕ್ತಾಯಿದ್ದೀವಿ, ನೀವು ಬೇಕಿದ್ದರೆ ಅಂಗಡೀಲಿ ಕೂಡ ತೊಗೋಬೋದು. ಇದು ಬಂದು ಫಿಶ್ ಮಸಾಲ ಅಂತ ಕಬಾಬ್ ಪೌಡರ್ ಬರುತ್ತೆ ನೋಡಿ, ಅದನ್ನು ತೊಗೊಂಡು ಅದು 1 or 2 packet ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಅದು ಫುಲ್ ಪ್ಯಾಕೆಟ್ ಹಾಕ್ಕೊಂಡು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಬೇಕು. ಈಗ ಇದಕ್ಕೆ ಮತ್ತೆ ನಮ್ಮ ತಾತ ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡ್ತಾರೆ ನೋಡಿ. ಇನ್ನೊಂದು ಪ್ಯಾಕೆಟ್ ಕೂಡ ಕಬಾಬ್ ಪೌಡರ್ ಹಾಕ್ತಾಯಿದೆ, ಯಾಕಂದರೆ ಅದು ಕಬಾಬ್ ಪೌಡರ್ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಈಗ ನೀಟಾಗಿ ಕೈಯಲ್ಲಿ ಗಂಟಿಲ್ದಂಗೆ ಕಲಿಸ್ಕೊಬೇಕು. ನಾವು ನಾನ್ ವೆಜ್ ಎಲ್ಲ ನಮ್ಮ ಮನೆಯಲ್ಲಿ ಅಡುಗೆ ಮನೇಲಿ ಮಾಡಲ್ಲ, ಸೊ ಅದಕ್ಕೆ ನಾವು ಹೊರಗಡೆ ಮಾಡ್ತಾಯಿದ್ದೀವಿ. ಈಗ ನೋಡಿ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದಾರೆ. ಕಡಲೆ ಹಿಟ್ಟನ್ನು ಆ್ಯಡ್ ಮಾಡೋದು ಏನಕ್ಕಂದರೆ ಅದು ಕೋಟಿಂಗ್ ಕರೆಕ್ಟಾಗಿ ಕೂರಬೇಕು ಫಿಶ್ ಮೇಲೆ, ಇಲ್ಲಾಂದರೆ ನೀಟಾಗಿ ಆಗಲ್ಲ. ಕೋಟಿಂಗ್ ಕರೆಕ್ಟಾಗಿ ಕೂತ್ರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಅದು ಸ್ವಲ್ಪ ಗಟ್ಟಿಯಾಗಿ, ಅಂದರೆ ಈ ಬೋಂಡಕ್ಕೆ ಕಲಸೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು, because ಅದು ಮೀನು ಗಂಟಬೇಕು, ಇಲ್ಲಾಂದರೆ ಅದು ಫುಲ್ ಎಣ್ಣೆಯಲ್ಲೆಲ್ಲ ಬರೀ ಬರೀ ಮೀನಾಗ್ಬಿಡುತ್ತೆ. ನೀಟಾಗಿ ಎಲ್ಲ ಐಟಮ್ಸ್ ಹಾಕ್ಕೊಂಡು ಲಾಸ್ಟ್ ಫೈನಲ್ ಕಡಲೆ ಹಿಟ್ಟಾಕಿ ನೀಟಾಗಿ ಈ ಥರ ಗಂಟಿಲ್ದಂಗೆ ಕಲಿಸ್ಕೊಬೇಕು. ಆಮೇಲೆ ಜಸ್ಟ್ ಒಂದು ಮೀನನ್ನು ಹಿಂಗೆ ಅಜ್ಜಿ ನೋಡಿದ್ರು, ಅದು ಕರೆಕ್ಟಾಗಿ ಕೋಟಿಂಗ್ ಕೂತಿಲ್ಲ ಅನಿಸುತ್ತೆ ನೋಡಿ, ಅದೆಲ್ಲ ಬಿಟ್ಕೊತೈತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟಾಕಿ ಕಲಿಸ್ಬೇಕೀಗ.
ಕಡಲೆ ಹಿಟ್ಟು ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಎಣ್ಣೆ ಕಾದ್ಮೇಲೆ ಈ ಥರ ಎಲ್ಲನೂ ಫಸ್ಟೇ ಕೋಟ್ ಮಾಡಿ ಫಿಶ್ನ ಹಚ್ಕೊಂಡು ಇಟ್ಕೊಂಡೈತೆ. ತಿನ್ನೋಕ್ಕೆ ನಾನು, ನಮ್ಮಮ್ಮ, ನಮ್ಮ ತಾತ, ನಮ್ಮ ದೊಡ್ಡಮ್ಮ, ಅವ್ರಿಗೆಲ್ಲ ಫೇವ್ರೇಟ್ ತುಂಬ ನಮ್ಮ ತಾತ ಮಾಡೋದು. ಎಲ್ಲರೂ ಕಾಯ್ಕೊಂಡು ಕೂತಿದ್ದೀವಿ ಇಲ್ಲಿ. ಈಗ ಎಣ್ಣೆ ಚೆನ್ನಾಗಿ ಕಾದಾಗಿದೆ. ಈಗ ಒಂದೊಂದೇ ಫಿಶನ್ನು ಹಿಂಗೆ ಡಿಪ್ ಮಾಡಿ ಎಣ್ಣೆ ಒಳಗಡೆ ಬಿಡಬೇಕು. ನೋಡಿ, ಅದು ಕೋಟಿಂಗ್ ಎಷ್ಟು ಚೆನ್ನಾಗಿ ಕೂರ್ತಿದೆ, ಒಂದು ಸ್ವಲ್ಪ ಕೂಡ ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ. ನಿಧಾನವಾಗಿ ಅದನ್ನು ಎರಡು ಸೈಡು ಸಹ ಬೇಯಿಸ್ಕೊಬೇಕು. ಸ್ಮೆಲ್ ಗಮ್ ಅಂತ ಇದೆ ಗೈಸ್. ಈಗ ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ಅಂದರೆ ಅದು ಸ್ವಲ್ಪ ಗೋಲ್ಡ್ ಕಲರ್ ಬಂದರೆ ಸಾಕು. ಫಿಶ್ ಏನು ಅಷ್ಟೊಂದು ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ. ಫಸ್ಟ್ ಪ್ಲೇಟ್ ಇಟ್ಕೊಂಡು ಕೂತಿದ್ದೆ ನಾನು, because ತಿನ್ನಕ್ಕೆ ಕಾಯ್ಕೊಂಡು ಕೂತಿದ್ದೀನಿ. ನೋಡಿ, ಮೇಲ್ಗಡೆ ಎಷ್ಟು ಕ್ರಿಸ್ಪಿಯಾಗಿ ಒಳಗಡೆ ಎಷ್ಟು ಜ್ಯೂಸಿಯಾಗಿ ಬೆಂದಿದೆಲ್ಲ. ಸೊ ಇಷ್ಟೇ ಗಾಯ್ಸ್. ಯಾರಿಗೆಲ್ಲ ಇಷ್ಟ ಆಗಿದೆ
ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲ್ ಲೈಕ್, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.